ಸೊ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದ ಕೆ ಎಲ್ ಇ ಹೆಲ್ತ್ ಗೈಡ್ನಲ್ಲಿ ತಾವು ಕೂಡ ಭಾಗವಹಿಸಬೇಕು. ಇದು ನೇರ ಫೋನ್ ಇನ್ ಕಾರ್ಯಕ್ರಮ. ಹಾಟ್ಲೈನ್ ಸಂಖ್ಯೆ nine zero one nine nine zero four nine zero four. ಈ ನಂಬರ್ ಮೇಲೆ ಕರೆ ಮಾಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ವಿಷಯ ಮತ್ತೊಮ್ಮೆ, ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಸಾಮಾನ್ಯ ರೋಗಗಳು ಮತ್ತು ಚಿಕಿತ್ಸೆ ಕುರಿತು. ಸೊ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲನೇದಾಗಿ ಈಗ ಮಳೆಗಾಲ, ಅಲ್ಲಿಂದ ಆರಂಭ ಮಾಡೋಣ. ಮಳೆಗಾಲದಲ್ಲಿ ಅತಿ ಹೆಚ್ಚು ಭೇದಿ, ವಾಂತಿ, ಜ್ವರ ಬರುತ್ತೆ ಚಿಕ್ಕ ಮಕ್ಕಳಲ್ಲಿ, ಆ್ಯಂಡ್ ಸಾಮಾನ್ಯವಾಗಿ ಬೇರೆ ಅವರಲ್ಲಿಯೂ ಕೂಡ, ಬಟ್ ಚಿಕ್ಕ ಮಕ್ಕಳಲ್ಲಿ ಯಾಕೆ?
ಕರೆಕ್ಟ್ ಕರೆಕ್ಟ್ ಮಳೆಗಾಲದಲ್ಲಿ ನೀರು ಅಂತಂದರೆ ಜಾಸ್ತಿ ಇದನ್ನಾಗುತ್ತಲ್ಲ, ಸೊ ಹುಡುಗರು ಹೊರಗಿಂದ ಎಲ್ಲರೇ ನೀರದು ಕುಡಿದ್ರು ಅಂತಂತಂದರೆ, ಆಮೇಲೆ ಚೆನ್ನಾಗಿದ್ದ ಬಾಯ್ಲ್ಡ್ ಕೂಲ್ಡ್ ವಾಟರ್ ಏನರೆ ಕುಡ್ದು ಕುಡ್ದಿರಲಿಲ್ಲ, ಹೊರಗಿಂದ ಎಲ್ಲರೇ ನೀರದು ಕುಡಿದ್ರೆ ಅಂತಂತಂದರೆ ಅವರಿಗೆ ಜ್ವರ, ಉಲ್ಟಿ, ವಾಂತಿ ಮತ್ತು ಭೇದಿ ಬರುತ್ತೆ.
ಹ್ಞೂ
ಸೊ ಅದಕ್ಕೆ ನಾವು ಅಕ್ಯೂಟ್ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಅಂತೇವೆ.
ಹ್ಞೂ
ಸೊ it is ಬೇಸಿಕಲಿ ಅಂತಂದರೆ ಸ್ಟಮಕ್ ಇನ್ಫೆಕ್ಷನ್.
ಹಾಂ
ಎಲ್ಲಿಂದರೆ ಹೊರಗಡೆ ಏನಾದರೂ ಬೇರೆ ತಿಂದರು ಇಲ್ಲಕ ನೀರಾದರೂ ಕುಡಿದ್ರೆ ಜಂತುದಿಂದ ಅದು ಆಜಾರ್ ಬರುತ್ತೆ. So that is commonly seen. ಅಷ್ಟೇ ಏನು ಲಕ್ಷ್ಯ ಇಡಬೇಕು ಅಂತಂತಂದರೆ it is a viral infection, not all are bacterial.
ಹ್ಞೂ
ಎಲ್ಲದಕ್ಕೂ ಆ್ಯಂಟಿಬಯೋಟಿಕ್ ತೊಗೊಳ್ಳೋದು ಬೇಕಾಗಿಲ್ಲ. ಆದರೆ ನೀವು ಲಕ್ಷಣ ಏನು ನೋಡಬೇಕು ಅಂತಂತಂದರೆ ಇದು ವೈರಲ್ ಇನ್ಫೆಕ್ಷನ್ ಇದ್ದಿದ್ದ ಸಂಬಂಧ ಎರಡು ಮೂರು ದಿನದಲ್ಲಿ ಇದು ಕಡಿಮೆ ಆಗುತ್ತೆ. ಕಂಡೀಷನ್ ಏನೇನು ನೋಡಬೇಕು ನೀವು ಅಂತಂತಂದರೆ ಭಾಳ ಜಾಸ್ತಿ ಅಂತಂತಂದರೆ ಅದು ಬೇದಿ ಜಾಸ್ತಿ ಎಷ್ಟಿದೆ, ಮಗು ಚೆನ್ನಾಗಿ ನೀರಿಲ್ಲ ಏನು ಕುಡಿತಾ ಇದ್ದೇನಾ, ಜಾಸ್ತಿ ಮಲ್ಕೋತಾ ಇದ್ದೇನಾ, ಮಗು ಆ್ಯಕ್ಟಿವ್ ಆಗಿದ್ದರೆ ಎರಡು ಮೂರು ಸಲ ಮಾಡ್ತಾ ಇದ್ದರೆ ಓ ಆರ್ ಎಸ್ ಕೊಡಬೇಕು.
ಹ್ಞೂ
O R S is oral rehydration solution.
Solution
ಅದು ಆಲ್ರೆಡಿ ಅವೈಲೇಬಲ್ ಇದೆ, ಮನೆಯಲ್ಲೂ ಮಾಡ್ಬೋದು. ಮನೆಯಲ್ಲಿ ಒಂದು ಲೀಟ್ರದಲ್ಲಿ ಒಂದು ಮುಟ್ಟಿಗೆ ಸಕ್ಕರೆ ಹಾಕಿ, ಒಂದು ಚಿಮಟ ಸಾಲ್ಟ್ ಹಾಕಿ, ಉಪ್ಪು ಹಾಕಿ ಅದನ್ನ ಮಿಕ್ಸ್ ಮಾಡಿ ಯಾವಾಗ ಯಾವಾಗ ಪಾಪುಗೆ ಭೇದಿ ಆಗುತ್ತಲ್ಲ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರಬೇಕು.
ಉಪ್ಪು.
ಒಂದು ಪಾಪುಗೆ ಭೇದಿ ಆಗಿದೆ ಅಂತಂದು ಒಂದು ಎಂಟೈರ್ ಗ್ಲಾಸ್ ಕೊಟ್ಟರೆ ನಡೆಯಲ್ಲ.
ಹ್ಞೂ
ಸ್ವಲ್ಪ ಸ್ವಲ್ಪ ಒಂದು ಎಂಟೈರ್ ಗ್ಲಾಸ್ ನೀವು ಕುಡಿಯೋಕೆ ಹತ್ತಿದ್ರಿ ಅಂತಂದ್ರೆ ಪಾಪು ಉಲ್ಟಿ ಮಾಡ್ಕೊಂಡು ಬಿಡುತ್ತೆ, ಮತ್ತೆ ಉಲ್ ವಾಂತಿ ಮಾಡುತ್ತೆ.
ಉಲ್ಟಿ ಮಾಡ್ಕೊಂಡು.
ಸೊ ಸ್ವಲ್ಪ ಸ್ವಲ್ಪ ಸ್ಪೂನ್ ಎಷ್ಟು ಒಂದೊಂದು ಒಂದೊಂದು ಸ್ಪೂನ್ ಹೆಂಗೆ ಭೇದಿ ಮಾಡುತ್ತದೆ ಒಂದೆರಡು ಸಲ ಅಷ್ಟಷ್ಟಷ್ಟು ಒಂದು ಸ್ವಲ್ಪ ಓ ಆರ್ ಎಸ್ ಕೊಡಬೇಕು.
ಹ್ಞೂ ಹ್ಞೂ
ಆಮೇಲೆ ಆ್ಯಸ್ it is viral ಎರಡು ಮೂರು ದಿನದಲ್ಲಿ ಅದು ಕಡಿಮೆ ಆಗುತ್ತೆ. ಆಗಲಿಲ್ಲ, ಫೀವರ್ ಜಾಸ್ತಿ ಬರ್ತಾ ಇದೆ, ಪಾಪು ಒಟ್ಟನೆ ಮಲ್ಕೋತಾ ಜಾಸ್ತಿ ಮಲ್ಕೋತಾ ಇದೆ, ಭಾಳ ಕಿರಿಕಿರಿ ಮಾಡ್ತಾ ಇದೆ ಆ್ಯಂಡ್ ಕಾಲ್ಮಡಿ ಕಡಿಮೆ ಆಗ್ತಿದೆ, ಮೇನ್ ಅದು ಲಕ್ಷ್ಯ ಇಡಬೇಕು.
ಹೌದು,
ಸೊ ಅದು ಕಡಿಮೆ ಆಗ್ತಾ ಇತ್ತು ಅಂತಂದ್ರೆ ಇಮಿಡಿಯೇಟ್ಲಿ ಬಂದು ತೋರಿಸ್ಕೊಂಡು ಹೋಗ್ಬೇಕಾಗ್ತದೆ.
ಭಾಳ ವಿವರವಾಗಿ ತಿಳಿಸಿದ್ರಿ. ಅಂಥ ಸಂದರ್ಭದಲ್ಲಿ ಆಹಾರದ ಪದ್ಧತಿ ಹೇಗಿರಬೇಕು, how to take care ಅವ್ರದ್ದು?
ರುಟೀನ್ ಮನೆಯಲ್ಲಿ ಏನಿದೆ ಎಲ್ಲ ಆಹಾರ. ಚಿಕ್ಕ ಮಕ್ಕಳೇ ಅಂತಂದರೆ one year two year babies ಇನ್ನ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ರೆ don't stop breast feeding. ಎದೆ ಹಾಲು it is very important.
ಹ್ಞೂ ಹ್ಞೂ
ಇವೊಂದು ಅದೊಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅಂತಂದರೆ ಕೊಡುತ್ತೆ. ಒನ್ ಇಯರ್ ಕೆಳಗಡೆ ಇದ್ದಿದ್ದ ಪಾಪುಗಂತೂ ಕೊಡಲೇಬೇಕು, ಬಂದ್ ಮಾಡಬಾರ್ದು.
ನಿಜ.
ಸೊ ಎದೆ ಹಾಲು ಕಂಟಿನ್ಯೂಸ್ ಕೊಡಬೇಕು. ಆರು ತಿಂಗಳ ಮೇಲಿಂದ ಪಾಪುಗೆ ಓ ಆರ್ ಎಸ್ ಇಲ್ಲಕ ನಾವು ಮನೆಯಲ್ಲಿ ಏನಿದೆ ಅಲ್ಲ ಸೂಪ್ ಅನ್ರಿ, ಆಮೇಲೆ ಕೊಕೊನಟ್ ವಾಟರ್, ಆಮೇಲೆ ವಾಟರ್, ನಾರ್ಮಲ್ ಪ್ಲೇನ್ ವಾಟರ್, ಇದನ್ನೆಲ್ಲ ಸ್ವಲ್ಪ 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 ಕೊಡ್ಕೋತಿರ್ಬೇಕು.
ಹ್ಞೂ ಹ್ಞೂ
ಬಾಕಿ ರೂಟೀನ್ ನಾರ್ಮಲ್ ಸಾಫ್ಟ್ ಡಯಟ್ ಅಂತೇವೆ. ಅಂತಂದರೆ ರೈಸ್ ಅನ್ರಿ, ರೈಸ್ ಖಿಚಡಿ ಮನೆಯಲ್ಲಿ, ಆಮೇಲೆ ವಾರ್ಮ್ ಸೂಪ್ಸ್, ಗಂಜಿ, ಅದೆಲ್ಲ ನಮಗೆ ರೂಟೀನ್ ಮನೇಲಿ ಏನಿದೆ ಅಲ್ಲ ಎಲ್ಲ ಕೊಡ್ಬೋದು.
ಗಂಜಿ.
ಬನಾನ ಕೊಡಬಾರ್ದು ಅಂತಾರೆ, ಹಾಗೇನಿಲ್ಲ, ಎಲ್ಲ ಫ್ರೂಟ್ಸ್ ಥರ ಎಲ್ಲ ಫ್ರೂಟ್ಸು ಕೊಡ್ಬೋದು. ಸೊ ಬೇಬಿ ತೊಗೋತಾ ಇತ್ತು ಅಂತಂತಂದರೆ you can give. Don't ಅಂತಂದರೆ ಎಲ್ಲರಿಗೂ ಈಗಿದೆ ಕಿ ಬೇದಿ ಆಗ್ತಾ ಇದೆ, ಏನೂ ಕೊಡಬಾರ್ದು, ಯಾಕಂದ್ರೆ ಹೊಟ್ಟೆಗಿಂದೆಲ್ಲ ಹೋದ್ಮೇಲೆ ಪಾಪು ಆರಾಮಾಗುತ್ತೆ ಅಂತ. ಹಂಗಿಲ್ಲ.
ಹ್ಮ್.
ಸೊ ನೀವು ಕೊಡಂಗೆ ಕೊಡದೆ ಇಡಬೇಡ್ರಿ, ಯಾಕಂದ್ರೆ ಅದು ಮತ್ತೆ ಜಾಸ್ತಿ ಪಾಪುಗೆ ತ್ರಾಸಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಮನ್ಯಾಗಿಂದ ಆಹಾರ ಏನು ಪಾಪು ತಗೋತಾ ಇದೆ ಎಲ್ಲ ಕೊಡಬೇಕಾಗುತ್ತೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.